ಸಂಭವಾಮಿ ಯುಗೇ ಯುಗೇ, ನಾನು ಯುಗ ಯುಗದಲ್ಲೂ ಸಹ ನಾನು ಬರ್ತೀನಿ ಅಂಥೇಳಿ ಭಗವಾನ್ ಶ್ರೀಕೃಷ್ಣ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ನಮಗೆಲ್ಲರಿಗೂ. ಯುಗದ ಬರುತ್ತೆ, ಯಾವಾಗ ಬರ್ತಾನೆ, ಯಾಕೆ ಬರ್ತಾನೆ ಅನ್ನೋದು ಸಹ ಹಿಂದಿನ ಶ್ಲೋಕದಲ್ಲಿ ಈಗಾಗಲೇ ಹೇಳಿದೆ. ಅನೇಕರು ಅದನ್ನು ಉದ್ಧರಿಸಿದ್ದು ಸಹ ಇದ್ದಾರೆ. ಧರ್ಮ ಸಂಸ್ಥಾಪನಾಯ, ಧರ್ಮವನ್ನು ಸಂಸ್ಥಾಪನೆ ಮಾಡೋದಕ್ಕೋಸ್ಕರ. ಏನು ಧರ್ಮ ಹಾಗಾದರೆ? ದಾನ ಧರ್ಮ ಮಾಡೋದು ಅಂತ ಅರ್ಥನಾ? ಏನು ಅರ್ಥ ಹಾಗಾದರೆ ಅದರಲ್ಲಿ? ಏನು ಧರ್ಮ ಅದು? ಪ್ರತಿಯೊಬ್ಬರಿಗೂ ಸಹ ಒಂದು ಧರ್ಮ ಇದೆ, ನಮಗೆಲ್ಲರಿಗೂ ಸಮ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಗುರಿ ಏನು ಅನ್ನುವುದನ್ನು ಮೊದಲು ತಿಳ್ಕೊಳೋದು ನಮ್ಮ ಧರ್ಮ. ಮೊದಲು ಏನು ಗುರಿ ನಮ್ಮ ಜೀವನದಲ್ಲಿ? ಸಾಮಾನ್ಯ ಹೆಚ್ಚಿನ ಜನರಿಗೆ ಏನು ಗುರಿ ಅಂತಲೂ ಗೊತ್ತಿಲ್ಲ, ಯಾಕೆ ಬದುಕಬೇಕು ಅಂತ ನನಗೆ ಗೊತ್ತಿಲ್ಲ, ಹೇಗೆ ನಡ್ಕೊಂಡು ಹೋಗ್ತಾ ಇದೆ. ಹುಟ್ಟಾಯಿತು, ಬೆಳೆ ಬೆಳೀತಾ ಬರಿತೀವಿ, ಒಂದು ದಿವಸ ಪ್ರಪಂಚ ಬಿಟ್ಟು ಹೋಗಿ. ಹಾಗಾದರೆ ನಾವು ಈ ಪ್ರಪಂಚಕ್ಕೆ ಬರುವುದಕ್ಕೆ ಭಗವಂತನ ಇಚ್ಛೆ ಇಲ್ಲೇ ಇರಲೇಬೇಕು. ಹಾಗಾದರೆ ಭಗವಂತನ ಇಚ್ಛೆ ಅದು ನಿರರ್ಥಕವಾಗಿದೆಯಾ? ಹಾಗಾದರೆ ನಾವು ಸುಮ್ಮನೆ ಹೇಗೆ ಬಂದು ಹೋಗೋದಾ? ಅಲ್ಲಂತೆ. ಯಾಕೆ ಅಂತಂದರೆ ಪ್ರಯೋಜನ ಮನುದ್ದೇಶ ಮಂದೋಪಿ ನ ಪ್ರವರ್ತತೆ ಅನ್ನುವ ಒಂದು ಮಾತಿದೆ. ಪ್ರಯೋಜನ ಇಲ್ಲದೆ ಇದ್ದರೆ ಯಾವ ಮಂದ ವ್ಯಕ್ತಿಯು ಸಹ ಏನು ಮಾಡೋದಿಲ್ಲಂತೆ. ಹಾಗಾದ್ರೆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡೋದು ಬೇಕಾದರೆ ಅದರ ಹಿಂದೆ ಏನೋ ಒಂದು ಉದ್ದೇಶ ಇಟ್ಟುಕೊಂಡು ಸೃಷ್ಟಿ ಮಾಡಿರ್ತಾನೆ. ಅದೇನು ಉದ್ದೇಶ? ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ದರು, ಜೀವನಕ್ಕೊಂದು ಉದ್ದೇಶ ಇದೆ. ಅವರ ಭಾಷೆಯಲ್ಲೇ ಹೇಳಬೇಕಾದರೆ, ಅವರ ಅವರ ಹೇಳಿದ ಮಾತಿನಲ್ಲೇ ಹೇಳಬೇಕಾದರೆ ಅದು ಭಗವಲ್ ಲಾಭ ಅಂತ. ಭಗವಲ್ ಲಾಭ, ಭಗವಂತನ ಸಾಕ್ಷಾತ್ಕಾರವೇ ಜೀವನದ ಉದ್ದೇಶ ಮೊದಲನೇದು ಮೊದಲನೇ ಅದನ್ನು ವೇದಾಂತದಲ್ಲಿ ಅವ್ರು ಹೇಳ್ತಾರೆ ಆತ್ಮ ಸಾಕ್ಷಾತ್ಕಾರ ಅನ್ನುವ ಪದವೂ ಸಹ ಇದೆ. ಆತ್ಮ ಸಾಕ್ಷಾತ್ಕಾರ. ಹಾಗಾದರೆ ಜೀವನಕ್ಕೆ ಒಂದು ಗುರಿ ಆಯಿತು ನಮಗೆ. ಇದು ಗುರಿ ಇಲ್ಲದೇ ಇದ್ದರೆ ನಮಗೇನು ಮಾಡೋಕ್ಕಾಗಲ್ಲ. ಒಂದು ಗುರಿ, ಆ ಗುರಿಯನ್ನು ನಮಗೆ ತಿಳಿಸಿಕೊಡೋದಕ್ಕೋಸ್ಕರನೇ ಶ್ರೀಕೃಷ್ಣ ಅದ್ಭುತವಾಗಿರ್ತಕ್ಕಂಥ ತನ್ನ ಜೀವನ ಮತ್ತು ಸಂದೇಶದ ಸಾರರೂಪ ಆಗಿರ್ತಕ್ಕಂಥ ಭಗವದ್ಗೀತೆಯನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಜೀವನದ ಉದ್ದೇಶ ಇದು. ಹಾಗಾಗಿ ಮೊದಲನೇದು ಧರ್ಮ ಸಂಸ್ಥಾಪನೆ ಎಲ್ಲಿ ಆಗಬೇಕು ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಒಳಗಡೆನೇ ಆಗಬೇಕು. ಮೊದಲು ಏನು ನನ್ನ ಜೀವನದ ಗುರಿ, ಉದ್ದೇಶ ಅನ್ನೋದನ್ನು ಸ್ಪಷ್ಟವಾಗಿರಬೇಕು. ಅಷ್ಟು ಮಾತ್ರ ಸಾಲದು, ಅದನ್ನು ನಾವು ಹಾಗೆ ಇಟ್ಕೊಂಡ್ಬಿಟ್ಟು ಆಗಲೇ ತಿಳ್ಕೊಂಬಿಟ್ಟು ಹಾಗೆ ಬಿಟ್ಬಿಟ್ರೆ ಆಗಲ್ಲ. ಇನ್ನೊಂದು ಕೇಳ್ತಾರೆ, ಜೀವನ ಉದ್ದೇಶ ಏನು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ನಾನು ಯಾವಾಗಲೂ ಹೇಳಿ ಕೇಳುವುದುಂಟು, ಸಭೆಯಲ್ಲಿ ಕೇಳುವುದಿದೆ, ಜೀವನದಲ್ಲಿ ನಿಮಗೇನು ಬೇಕು ಅನ್ನುವುದನ್ನು ನೀವು ಮೊದಲು ಗೊತ್ತಾ ನಿಮಗೆ? ಜೀವನದಲ್ಲಿ ನಿಮಗೇನಾರು ಬೇಕು, ಏನು ಬೇಕಾಗಿದೆ ನಿಮಗೆ ಅಂತ ನೀವು ಕೇಳಿ ಪ್ರಶ್ನೆ ಮಾಡಿದ್ರೆ, ನಿಮ್ಮನ್ನೇ ಪ್ರಶ್ನೆ ಮಾಡಿದ್ರೆ ನಿಮ್ಮ ಮನಸ್ಸು ಬೇಕಾದಷ್ಟು ವಸ್ತುಗಳನ್ನು ಹೇಳುತ್ತೆ. ಅದು ಬೇಕು, ಮನೆ ಬೇಕು, ಕಾರ್ ಬೇಕು, ಎಲ್ಲ ಬೇಕು ಅಂತ ಹೇಳುತ್ತೆ. ನೀವು ಪ್ರಶ್ನೆ ಮಾಡ್ತಾ ಹೋಗಿ ನೀವು ಆಮೇಲೆ ಕೊನೆಗೆ ಅದು ಹೇಳುತ್ತೆ, ಕೊನೆಗೆ ಎಲ್ಲ ಆದಮೇಲೆ ನೆಮ್ಮದಿಯಿಂದ ಸುಖವಾಗಿ ಇರಬೇಕು. ನೆಮ್ಮದಿ ಮತ್ತು ಸುಖ ಎರಡು ಪದದಲ್ಲಿ ಭಾಳ ಅರ್ಥ ಇದೆ ಅದರಲ್ಲಿ. ಹಾಗಾದರೆ ಸುಖ ಎಲ್ಲಿದೆ ಅಂತ ಕೇಳಿದ್ದಾರೆ ಕೇಳಿದರೆ ಅದು ಆತ್ಮಸಾಕ್ಷಾತ್ಕಾರದಲ್ಲಿದೆ, ನಮ್ಮ ಒಳಗಡೆನೇ ಇದೆ. ನಮ್ಮ ನೈಜ ಸ್ವರೂಪ ಏನು ಅಂತಂದರೆ ಅನಂತ ಸುಖ ಪ್ರಾಪ್ತಿ ಅಂತ ಹೇಳ್ತಾರೆ ಜೀವನದ ಉದ್ದೇಶ. ಅನಂತ ವೇದಾಂತದಲ್ಲಿ ಹೇಳ್ತಾರೆ ಅನಂತ ಸುಖ ಪ್ರಾಪ್ತಿ, ಅನಂತವಾಗಿರ್ತಕ್ಕಂಥ ಇವತ್ತಿದ್ದು ನಾಳೆ ಮಾಯವಾಗುವ ಸುಖ ಬೇಡ ನಮಗೆ, ನಿರಂತರವಾಗಿರಬೇಕು ಸುಖ, ಅಂತರವೇ ಇಲ್ಲದೆ ಇರ್ತಕ್ಕಂಥ ಸುಖ ಬೇಕು, ಶಾಂತಿ ಬೇಕು. ಆ ಶಾಂತಿ ಎಲ್ಲಿದೆ ಅಂದರೆ ನಮ್ಮ ಒಳಗಡೆನೇ ಇದೆ. ವೇದಾಂತದ ಮೊದಲನೇ ಇದು ಅಂತಂದರೆ ಅದು ಎಲ್ಲೋ ಇಲ್ಲ, ಇಲ್ಲೇ ಇದೆ, ನಮ್ಮ ಒಳಗಡೆನೆ. ನನ್ನ ನೈಜ ಸ್ವರೂಪ ಅದು ಯಾವುದು ಅಂತಂದರೆ ಅದು ಸುಖ, ಅನಂತ ಸುಖ, ಅನಂತ ಶಾ ಶಾಂತಿ. ಇದನ್ನು ಪಡೆಯುವುದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ಸಹ ಭಗವದ್ಗೀತೆಯಲ್ಲಿ ಕೃಷ್ಣ ಬಹಳ ಸುಂದರವಾಗಿ ನಾನಾ ರೀತಿಯಲ್ಲಿ ಅದನ್ನು ವಿವರಿಸಿ ಹೇಳಿದ್ದಾನೆ. ಅರ್ಜುನನನ್ನು ನಿಮಿತ್ತವಾಗಿಟ್ಟುಕೊಂಡು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ಇದು. ಅದಕ್ಕೆ ಹೇಳ್ತಾರೆ ಭಗವದ್ಗೀತೆ ಇದೆಯಲ್ಲ, ಅದು ಕೇವಲ ಉಪದೇಶ ಗ್ರಂಥ ಮಾತ್ರ ಅಲ್ಲ, ಪ್ರಾಯೋಗಿಕ ಮಂತ್ರವೂ ಹೌದು, ಅದು ಪ್ರಾಕ್ಟಿಕಲ್ ಆಗಿ ಹೇಳ್ತಕ್ಕಂಥ ಒಂದು ಗ್ರಂಥವೂ ಹೌದು ಅಂತ. ಹಾಗಾದರೆ ಏನು, ಹೇಗೆ ಅದನ್ನು ಶ್ರೀಕೃಷ್ಣ ಹೇಗೆ ಅಷ್ಟು ಚೆನ್ನಾಗಿ ಅದನ್ನು ವಿವರಿಸಿದ್ದಾನೆ ಅಂತಂದರೆ, ಅದರಲ್ಲಿ ಹಾಗಾದರೆ ನಾವೆಲ್ಲ ಬಿಟ್ಬಿಟ್ಟು ಎಲ್ಲ ಕೆಲಸ ಮಾಡಿದ್ರೆ ಸುಮ್ಮನೆ ಕೂತ್ಕೊಬೇಕಾ? ಹಾಗಾಗಲ್ಲ. ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ಪ್ರವೃತ್ತಿಗಳಿರುತ್ತೆ, ಅವರ ಸ್ವಭಾವಕ್ಕೆ ಆ ಸ್ವಭಾವಕ್ಕೆ ಅನುಗುಣವಾಗಿ ಅವನು ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು. ಯಾವುದನ್ನು ತೆಗೆದುಹಾಕಿಲ್ಲ ಕೃಷ್ಣ. ಅದಕ್ಕೆ ನಾಲ್ಕು ಯೋಗಗಳನ್ನು ಭಗವಂತ ಭಗವಾನ್ ಶ್ರೀಕೃಷ್ಣ ಕೊಟ್ಟು ಹೋಗಿದ್ದಾನೆ. ಮೊದಲನೇದು ಕರ್ಮಯೋಗ, ಆಮೇಲೆ ಭಕ್ತಿಯೋಗ, ಆಮೇಲೆ ಯೋಗ, ರಾಜಯೋಗ ಅಂತಲೂ ಹೇಳ್ತಾರೆ ಅದಕ್ಕೆ. ನಂತರ ಜ್ಞಾನಯೋಗ. ಇದೆಲ್ಲವೂ ಸಹ ಸಮ್ಮಿಳಿತವಾಗಬೇಕಂತೆ, ಒಂದೇ ಆಗಬಾರ್ದು. ಇವೆಲ್ಲವನ್ನೂ ಸಹ ಸಮ್ಮಿಳಿತಗೊಳಿಸಿ ಕೊನೆಗೆ ನಾವು ನಮ್ಮ ಅಂತರಾಳದಲ್ಲಿರ್ತಕ್ಕಂಥ ಭಗವಂತನನ್ನು ಸೇರುವ ಮಾರ್ಗವನ್ನು ಸಹ ನಾವು ತಿಳ್ಕೊಬೇಕು. ಹಾಗೆ ತಿಳ್ಕೊಂಡ್ರೆ ಜೀವನಕ್ಕೆ ಒಂದು ಬೆಲೆ ಬರುತ್ತೆ, ಜೀವನಕ್ಕೆ ಒಂದು ಶಕ್ತಿ ಬರುತ್ತೆ, ಜೀವನಕ್ಕೆ ಒಂದು ಗುರಿ ಸಿಕ್ಕತ್ತೆ ನಮಗೆ. ಆ ಗುರಿಯ ಒಳಗೆ ಮುಂದುವರಿಯುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಆ ಮುಂದುವರಿಯುವ ಯತ್ನ ಇದೆಯಲ್ಲ, ಅದನ್ನು ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕ ಸಾಧನೆ ಅಂತ ಹೇಳ್ತಾರೆ. ಸಾಧನೆ ಆ ಸಾಧನೆಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ನಾವು ಪ್ರತಿನಿತ್ಯದ ಜೀವನದಲ್ಲಿ, ಬೆಳಗಿಂದ ಹಿಡಿದು ಸಾಯಂಕಾಲ ತನಕ, ರಾತ್ರಿ ತನಕ, ಮರುದಿವಸವೂ ಸಹ ಹಾಗೆ ಆ ಸಾಧನಾ ರೂಪವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಕೊಳ್ಬೇಕು. ಇದು ವೇದಾಂತದ ಸಾರ. ಅದು ಅದರಿಂದ ಫಲ ಏನು ಅಂತಂದರೆ ಅನಂತ ಸುಖ ಪ್ರಾಪ್ತಿ. ಆ ಗುರಿ ನಮ್ಮಲ್ಲಿ ಯಾವಾಗ ಇಟ್ಕೊಬೇಕು. ಸ್ವಾಮಿ ವಿವೇಕಾನಂದರು ಯಾವಾಗಲೂ ಹೇಳ್ತಾ ಇದ್ದರು, ಒಬ್ಬ ವ್ಯಕ್ತಿ ಗುರಿ ಇರ್ತಕ್ಕಂಥ ವ್ಯಕ್ತಿ ಒಂದು ಹತ್ತೋ ಹದಿನೈದೋ ಒಂದು ತಪ್ಪುಗಳನ್ನು ಮಾಡ್ಬೋದು, ಒಂದು ಯಾವುದೋ ಒಂದು ಗುರಿ ಇಟ್ಕೊಂಡು ಇರ್ತಕ್ಕಂಥ ವ್ಯಕ್ತಿ. ಗುರಿ ಇಲ್ಲದ ವ್ಯಕ್ತಿ ನೂರಾರು ತಪ್ಪುಗಳನ್ನು ಜೀವನದಲ್ಲಿ ಮಾಡ್ತಾನೆ ಹೋಗ್ತಾನಂತೆ. ಹಾಗಾಗಿ ಒಂದು ಗುರಿ ಇಟ್ಕೊಬೇಕು. ಆ ಗುರಿ ಹೇಗಿರಬೇಕು? ಅತಿ ಶ್ರೇಷ್ಠವಾಗಿರ್ಬೇಕಂತ. ಅದನ್ನು ನಮ್ಮ ಪೂರ್ವಿಕರು, ನಮ್ಮ ಋಷಿ ಮುನಿಗಳು ಎಷ್ಟೋ ಸಹಸ್ರ ವರ್ಷಗಳಿಂದ ಭಾರತೀಯರಿಗೆ ಮಾತ್ರ ಅಲ್ಲ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಗುರಿ ಏನು ಅಂತಂದರೆ ಆತ್ಮ ಸಾಕ್ಷಾತ್ಕಾರ. ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ, ಯಾರು ಆತ್ಮ ಸಾಕ್ಷಾತ್ಕಾರಕ್ಕೆ ಪ್ರಯತ್ನ ಮಾಡೋದಿಲ್ವೋ ಅವನು ಆತ್ಮಹ ಅಂದರೆ ಆತ್ಮಹತ್ಯೆಗೆ ಮಾಡಿಕೊಂಡ ಹಾಗೆ ಅಂತ ಹೇಳ್ತಾರೆ. ಹಾಗಾಗಿ ಜೀವನಕ್ಕೆ ಒಂದು ಗುರಿ ಇದೆ, ಆ ಗುರಿಯನ್ನು ಸಾಧಿಸಬಹುದು, ಈಗ ಈಗಲೇ ಇದೇ ಜನ್ಮದಲ್ಲಿ ಸಾಧಿಸಬಹುದು ಅನ್ನೋದನ್ನು ವೇದಾಂತ ಹೇಳುತ್ತೆ. ಇದೇ ಜನ್ಮದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಯಾರು ಇಹೈವ ತೈಜಿತ ಸರ್ಗೋ ಯೇಷಾಂ ಸಾಮ್ಯ ಸ್ಥಿತಂ ಮನಃ, ಯಾರ ಮನಸ್ಸು ಪರಮಾತ್ಮನಲ್ಲಿ ಒಂದಾಗಿದೆಯೋ ಅವನಿಗೆ ಹುಟ್ಟು ಸಾವು ಎನ್ನುವ ಈ ಬಂಧನದಿಂದ ಅವನು ಮುಕ್ತನಾಗಿ ಹೋಗ್ತಾನೆ ಅಂತ. ನಮ್ಮಲ್ಲಿ ಎಲ್ಲರಿಗೂ ನಂಬಿಕೆ ಇದೆ. ಸತ್ಯ ಏನು ಅಂತಂದರೆ ಹುಟ್ಟು ಸಾವು ಹುಟ್ಟು ಸಾವು ಈ ಒಂದು ಚಕ್ರದಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಇದರಿಂದ ಪಾರ ಆಗುವುದಕ್ಕೆ ಪ್ರಯತ್ನ ಮಾಡಲೇಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ಹೋಗ್ತಾನೆ ಇರುತ್ತೆ ಕಷ್ಟ ಸು ಕಷ್ಟ. ಆ ಕಷ್ಟ ಯಾರೋ ಒಂದು ಒಂದು ಉದಾಹರಣೆ ಕೊಡ್ತಾಯಿದ್ದರು. ಈ ಗಾಣಕ್ಕೆ ಎತ್ತನ್ನು ಕಟ್ತಾಯಿದ್ರು, ನೀವು ಕೋಣನ ಕಟ್ತಾಯಿದ್ರು ಗೊತ್ತಾ ನಿಮಗೆ? ಗಾಣಕ್ಕೆ ಹಿಂದೆ ಆ ಗಾಣದ ಮುಂದೆ ಅದು ಅದು ಅವನು ಗಾಣ ಗಾಣದವನು ಅದನ್ನು ಎತ್ತನ್ನು ಓಡಿಸ್ಬೇಕಾಯಿತು, ಹಿಂದ್ಗಡೆ ತಿರುಗಬೇಕಾಗಿತ್ತು. ಆ ಒಂದು ಅವನ ತಲೆಯಲ್ಲಿ ಯೋಚನೆ ಮಾಡ್ದ, ಒಂದು ಉಪಾಯ ಅವನು ಹುಡುಕದ. ಏನಿಲ್ಲ, ಆ ಗಾಣದ ಮುಂದೆ ನೊಗ ಇದೆಯಲ್ಲ, ಆ ನೊಗದ ಮುಂದೆ ಒಂದು ಹಸಿ ಹುಲ್ಲನ್ನು ಒಂದು ಒಂದು ಕಟ್ಟನ್ನು ಕಟ್ಟಿದ. ಈ ಈ ಕೋಣ ಪಾಪ ಮುಂದ್ಗಡೆ ಹುಲ್ಲಿದೆ, ಅದನ್ನು ತಿನ್ನಬೇಕು ಅಂತ ತನ್ನ ಮುಖವನ್ನು ಮು ತನ್ನ ಮೂತಿಯನ್ನು ಮುಂದೆ ಹಾಕ್ಕೊಂಡು ಹೋಗ್ತಾ ಆಯಿತು. ಈಗ ಸಿಕ್ಕತ್ತೆ, ಇಲ್ಲೇ ಕಾಣ್ತಾ ಇದೆಯಲ್ಲ ಅಂತ ಅದು ತಿರುಗ್ತಾ ಇತ್ತು. ಹಾಗೆ ನಮಗೆ ಜೀವನವೂ ಸಹ ಹಾಗೆ ತಿರುಗುವುದೇ, ಹುಟ್ಟು ಸಾವು ಹುಟ್ಟು ಸಾವು ಎನ್ನುವ ಈ ಒಂದು ಚಕ್ರಕ್ಕೆ ನಾವು ಸಿಕ್ಕಾಕೊಂಡಿದ್ವಿ. ಅದರಿಂದ ಪಾರಾಗುವುದು ಹೇಗೆ? ಅದನ್ನು ವೇದಾಂತ ಸ್ಪಷ್ಟವಾಗಿ ಸುಲಭಪ್ರಾಯವಾಗಿ ಸರ್ವರಿಗೂ ಸಹ ಅದಕ್ಕೆ ಸೇರುವ ಒಂದು ಒಂದು ನೀತಿಯನ್ನು ನಮ್ಗೆ ಕೊಟ್ಟು ಕೊಟ್ಟಿದೆ. ಹಾಗಾಗಿ ವಿಶ್ವಶಾಂತಿ ಆಗಬೇಕು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಹೇಳೋ ವಿಶ್ವಶಾಂತಿ ಆಗಬೇಕು ಅಂತಂದರೆ ನಮ್ಮಲ್ಲೇ ನಾವು ಶಾಂತಿಯನ್ನು ಕ ಕಂಡುಹಿಡಿದ್ರೆ ಬೇರೆಯವರಲ್ಲಿ ಎಲ್ಲಿ ನಾವು ಶಾಂತಿ ಸಾಧ್ಯ ಇದೆ? ಮೊದಲು ನಮ್ಮಲ್ಲಿ ಕಾಣಬೇಕು ಮತ್ತು ಬೇರೆಯಲ್ಲೂ ಸಹ ಶಾಂತಿಗೆ ಇರುವ ಹಾಗೆ ನಾವು ಪ್ರಯತ್ನ ಮಾಡಬೇಕು. ಅದಕ್ಕೆ ವಿಶ್ವಶಾಂತಿಗೆ ನಿಜವಾಗ್ಲೂ ಆಧಾರ ಯಾವುದು ಅಂತಂದರೆ ವೇದಾಂತ. ವೇದಾಂತ ಅದನ್ನು ಸಿದ್ಧಾರೂಢ ಸ್ವಾಮೀಜಿಯವರು ಎಷ್ಟು ಚೆನ್ನಾಗಿ ಜೀವನದಲ್ಲಿ ತೋರಿಸ್ಕೊಟ್ರು. ಯಾವ ಭೇದ ಭಾವವೂ ಇಲ್ಲದೆ. ವೇದಾಂತಕ್ಕೆ ಆತ್ಮಕ್ಕೆ ಯಾವ ಭೇದ ಭಾವವೂ ಇಲ್ಲ. ನನ್ನಲ್ಲಿ ಯಾವ ಆತ್ಮ ಇದೆಯೋ ಅದು ಅದೇ ಆತ್ಮ ನಿಮ್ಮಲ್ಲೂ ಸಹ ಇದೆ. ಸರ್ವತ್ರವಾಗಿರ್ತಕ್ಕಂಥ ಆತ್ಮಚೈತನ್ಯ ಸರ್ವತ್ವವಾಗಿದೆ. ಅದನ್ನು ಅವನಲ್ಲೂ ಸಹ ಭಗವಂತನಿದ್ದಾನೆ ಎನ್ನುವ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಚಿಂತನೆಯಿಂದ ಜೀವನವನ್ನು ನಡೆಸೋದಾದರೆ, ವ್ಯವಹರಿಸೋದಾದರೆ ಪ್ರಪಂಚದಲ್ಲಿ ಆ ಶಾಂತಿ ಸಾಧ್ಯ ಇದೆ. ಎಲ್ಲರೂ ಸೈನ್ ಹಾಕ್ತಾರೆ, ವಿಶ್ವಶಾಂತಿಯ ಡಿಕ್ಲರೇಷನ್ಗೆಲ್ಲ ಸೈನ್ ಸೈನ್ ಹಾಕ್ತಾರೆ. ಆ ಸೈನ್ ಹಾಕೋದಕ್ಕೆ ಪೇಪರ್ಲೇ ಇರುತ್ತೆ ಹೊರತು ಅದು ಪ್ರಾಕ್ಟಿಕಲ್ ಆಗಿ ಆಗೋದಿಲ್ಲ, ಪ್ರಾಯೋಗಿಕ ಆಗೋದಿಲ್ಲ. ಹಾಗಾಗಿ ವಿಶ್ವದಲ್ಲಿ ಶಾಂತಿಯೇ ಇಲ್ಲ. ಎಷ್ಟು ಸತಿ ಸೈನ್ ಹಾಕಿದಾರೋ ಗೊತ್ತಿಲ್ಲ ವಿಶ್ವಶಾಂತಿಗೆಗೋಸ್ಕರ, ಹಾಗೇ ಇಲ್ಲ. ಯಾಕೆ ಅಂತಂದರೆ ನಿಜವಾದ ಅರ್ಥದಲ್ಲಿ ಆ ವಿಶ್ವಶಾಂತಿಯನ್ನು ನಮ್ಮೊಳಗೆ ನಾವು ತಂದುಕೊಂಡಿಲ್ಲ. ವೇದಾಂತದ ಸಾರವಾಗಿರ್ತಲ್ಲೋ ಆಗಿರ್ತಕ್ಕಂಥ ಎಲ್ಲರಲ್ಲೂ ಸಹ ಭಗವಂತನಿದ್ದಾನೆ ಅನ್ನುವ ಭಾವನೆ ನಮ್ಮಲ್ಲಿ ಇನ್ನೂ ಮೂಡೇ ಇಲ್ಲ. ಆ ಭಾವನೆಯನ್ನು ವೇದಾಂತ ಪ್ರಪಂಚಕ್ಕೆ ಕೊಟ್ಟಿದೆ. ವಿಶ್ವಶಾಂತಿಯ ನಿಜವಾಗಿರ್ತಕ್ಕಂಥ ಸಂದೇಶವನ್ನು, ವೇದಾಂತದ ಸಂದೇಶವನ್ನು ಮೊದಲನೇ ಬಾರಿಗೆ ವಿಶ್ವಕ್ಕೆ ಪರಿಚಯ ಮಾಡಿಸಿಕೊಟ್ಟವರು ಸ್ವಾಮಿ ವಿವೇಕಾನಂದರು. ಅವರು ಜ ಅವರು ಹೇಳುವ ಹಾಗೆ ಜೀವನವೆಲ್ಲವೂ ಸಹ ವೇದಾಂತಮಯವಾಗಬೇಕು, ಜ್ಞಾನ ಭಕ್ತಿ ಎಲ್ಲವೂ ಸಹ ಅದರಲ್ಲಿ ಒಳಗೊಳ್ಳಬೇಕು, ಜೀವನ ಆಗಬೇಕು ಅನ್ನುವುದನ್ನು ಸ್ವಾಮಿ ವಿವೇಕಾನಂದರು ಹೇಳಿಕೊಟ್ರು. ಹೀಗೆ ಇವತ್ತಿನ ಸಂಭವಾಮಿ ಯುಗ ಯುಗೆ ಅಂತ ಹೇಳಿದಾಗ ಈಗಾಗಲೇ ಭಾಳ ಚೆನ್ನಾಗಿ ಹೇಳಿದರು. ಅದು ಈ ಕಲಿಯುಗದಲ್ಲಿ ಭಗವಂತ ಶರೀರೂಪ ತಾಳೋದಿಲ್ಲ, ಅದರಲ್ಲಿ ಮಹಾತ್ಮರಾಗಿರ್ತಕ್ಕಂಥ ವ್ಯಕ್ತಿಗಳ ಮುಖಾಂತರ ಭಗವಂತ ತನ್ನ ಉಪದೇಶವನ್ನು, ತನ್ನ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ಭಗವಂತ ಮಾಡ್ತಾನಂತೆ. ಹೇಗೆ ಸಂತರ ಮುನ್ ಮುಖಾಂತರ. ಸಿದ್ಧಾರೂಢ ಸ್ವಾಮೀಜಿಯವರೇ ಅದಕ್ಕೆ ಉದಾಹರಣೆ. ಭಗವಂತ ಆ ಆ ರೂಪದಲ್ಲಿ ಆ ಸಂತರ ಒಳಗಡೆಯಿಂದ ಪ್ರಚೋದನೆ ಮಾಡಿ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಸಂದೇಶವನ್ನು, ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಸಂದೇಶವನ್ನು ಜಗತ್ತಿಗೆ ಪರಿಚಯ ಮಾಡಿಸ್ಕೊಡ್ತಾನಂತ. ಅಂಥ ಒಂದು ವೇದಿಕೆಯಲ್ಲಿ ನಾವಿವತ್ತು ಇದ್ದೀವಿ. ಆ ಪೂಜ್ಯರಾಗಿರ್ತಕ್ಕಂಥ ಭಗವತ್ ಸ್ವರೂಪಿಯಾಗಿರ್ತಕ್ಕಂಥ ಭಗವಾನ್ ಸಿದ್ಧಾರೂಢ ಸ್ವಾಮೀಜಿಯವರು ನಮ್ಮೆಲ್ಲರೂ ಸಹ ಸದಾ ಹರಿಸಲಿ. ಈಗಲೂ ಸಹ ಅನೇಕರು ಅವರ ಪ್ರಾರ್ಥನೆ ಮಾಡಿದ್ದನ್ನೆಲ್ಲ ಅದನ್ನು ಸಾಕಾರಗೊಳಿಸ್ತಾ ಇದ್ದಾರೆ ಸಿದ್ಧಾರೂಢರು. ಆ ಸಿದ್ಧಾರೂಢ ಪದ ಪದ ಕಮಲಕ್ಕೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಾ ನಮ್ಮಲ್ಲಿ ಹೇಳುವ ಹಾಗೆ ಲೋಕಾ ಸಮಸ್ತ ಸುಖಿನೋ ಭವಂತು, ಇದೇ ವೇದಾಂತದ ಮುಖ್ಯವಾಗಿರ್ತಕ್ಕಂಥ ಸಾರ. ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ಸರ್ವರಿಗೂ ಶುಭವಾಗಲಿ. ಜಯರಾಮಕೃಷ್ಣ.